Challenging star D boss Darshan ರವರ ಸಿನಿ ಪಯಣಕ್ಕೆ 25 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ದರ್ಶನ್ ರವರಿಗೆ ವಿಶೇಷ ಅಭಿನಂದನಾ ಸಮಾರಂಭವನ್ನು ಶ್ರೀರಂಗಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಾಕಷ್ಟು ಸೆಲೆಬ್ರಿಟೀಸ್ ಮತ್ತು ಅಭಿಮಾನಿಗಳು ಆಗಮಿಸಿ ದರ್ಶನ್ ರವರಿಗೆ ಅಭಿನಂದನೆಯನ್ನ ಸಲ್ಲಿಸಿ ವಿಶೇಷ ಸನ್ಮಾನವನ್ನ ಕೂಡ ಮಾಡಿದ್ರು. ಈ ಸಂದರ್ಭದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲೂ ಕೂಡ ತಮ್ಮ ಸಿನಿ ಬದುಕಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಹಾಗೆಯೇ ತಮ್ಮ ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳ ಬಗ್ಗೆಯೂ ಕೂಡ ಪರೋಕ್ಷವಾಗಿ ದರ್ಶನ್ ರವರು ಮಾತನಾಡಿದ್ದಾರೆ. ಸಿನಿಮಾ, ರಾಜಕೀಯ, ಬಿಸ್ನೆಸ್ ಯಾವುದೇ ಆಗಿರಲಿ ಅದಕ್ಕೆ ಶ್ರಮವನ್ನು ಹಾಕಬೇಕು. ನನಗೆ ನನ್ನ ಕೆಲಸ ಮತ್ತು ನನ್ನ ನಿರ್ಮಾಪಕರಷ್ಟೇ ಮುಖ್ಯ. ಕೆಲಸದ ವಿಚಾರದಲ್ಲಿ ಫ್ಯಾಮಿಲಿ ಎಲ್ಲವನ್ನೂ ಕೂಡ ಬದಿಗಿಟ್ಟು ಅದಕ್ಕೋಸ್ಕರ ನಿಂತ್ಕೊಳ್ತೀನಿ. ನನಗೆ ಸಿನಿಮಾ, ಆ ಸಿನಿಮಾನ ಪ್ರೀತಿಸುವ ನನ್ನ ಸೆಲೆಬ್ರಿಟಿಗಳಷ್ಟೇ ಮುಖ್ಯ ಎಂದಿದ್ದಾರೆ ದರ್ಶನ್. ಬೇರೆ ಯಾವುದರ ಬಗ್ಗೆಯೂ ಕೂಡ ನಾನು ತಲೆ ಕೆಡಿಸಿಕೊಳ್ಳುವುದಿಲ್ಲ ಎಂದಿದ್ದಾರೆ. ಅಷ್ಟು ಮಾತ್ರವಲ್ಲ, ಇವತ್ತು ಇವಳಿರ್ತಾಳೆ, ನಾಳೆ ಅವಳಿರ್ತಾಳೆ, ನಾನು ಯಾಕೆ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳಿ, ನನಗೆ ನನ್ನ ಸಿನಿಮಾ ಮತ್ತು ನನ್ನ ಮೇಲೆ ದುಡ್ಡು ಹಾಕಿದ ನಿರ್ಮಾಪಕರು, ನಿರ್ದೇಶಕರು ಅವರಿಗಷ್ಟೇ ನಾನು ಸೀಮಿತ ಎಂದಿದ್ದಾರೆ. ಆ ಮೂಲಕ ಇತ್ತೀಚೆಗಷ್ಟೇ ಪವಿತ್ರ ಗೌಡ ಮತ್ತು ಪತ್ನಿ ವಿಜಯ್ ಲಕ್ಷ್ಮಿ ಅವರ ನಡುವಿನ ಜಟಾಪಟಿಗೆ ಸಂಬಂಧಪಟ್ಟಂತೆ ದರ್ಶನ್ ರವರು ಕ್ಲಾರಿಟಿಯನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಇದ್ಯಾವುದಕ್ಕೂ ಕೂಡ ತಾವು ತಲೆ ಕೆಡಿಸಿಕೊಳ್ಳುವುದಿಲ್ಲ ಅನ್ನೋದನ್ನ ಪರೋಕ್ಷವಾಗಿ ದರ್ಶನ್ ವೇದಿಕೆ ಮೇಲೆ ಹೇಳ್ಕೊಂಡಿದ್ದಾರೆ. ಇನ್ನು ಮೊದಲು ಅವಮಾನಗಳೇ ಸಿಗೋದು, ಆಮೇಲೆ ಸನ್ಮಾನ ಆಗುತ್ತೆ. ಚಪ್ಪಲಿಯಲ್ಲಿ ಹೊಡೆದ್ರೂ ಪರವಾಗಿಲ್ಲ, ಹೊಡೀರಿ. ಹೂ ಹಾಕಿಸಿಕೊಳ್ಳುವಾಗಲೂ ಅಷ್ಟೇ ಹೆಮ್ಮೆಯಿಂದ ಹಾಕಿಸಿಕೊಳ್ಳಲ್ವಾ ಹಾಗೆ ಅದನ್ನು ಅದೇ ರೀತಿ ಸ್ವೀಕರಿಸೋಣ. ನನ್ನಷ್ಟು ಕಾಂಟ್ರವರ್ಸಿಯನ್ನು ಬೇರಾರು ಕೂಡ ಮಾಡಿಕೊಂಡಿಲ್ಲ. ನಾನು ಬ್ಯಾಡ್ ಬಾಯ್ ಅಂತ ದರ್ಶನ್ ರವರು ಹೇಳ್ಕೊಂಡಿದ್ದಾರೆ.